ನಮಸ್ಕಾರ ದೇವರು, ಈ ನಿಮ್ಮ ಪ್ರೀತಿಯ ಮನೋಜ್ ಮಾಡುವ ನಮಸ್ಕಾರಗಳು. ನಾವಿವಾಗ ಮೈಸೂರಿನ ಅರಮನೆಯಲ್ಲಿ ಇದ್ದೀವಿ. ನಾವು ಅರಮನೆನೂ ಸಹ ತೋರಿಸ್ತೀವಿ ಹೊರಗಡೆ, ಮತ್ತು ಫ್ಲವರ್ ಶೋಗೆ ಹೋಗಿದ್ದೀವಿ, ಮತ್ತು ಆನೆಗಳಿವೆ, ಆನೆಗಳು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಲ್ಲಿ ಸ್ಯಾಂಡಲ್ ಸೋಪ್, ಸ್ಯಾಂಡಲ್ ಅಗರಬತ್ತಿ ಎಲ್ಲ ಸಿಗುತ್ತೆ, ಪರ್ಫ್ಯೂಮ್ ಪ್ರತಿಯೊಂದು ಖರೀದಿಸ್ಬೋದು ನೀವು. ಸ್ಯಾರೀಸ್ ಎಲ್ಲ ಪ್ಯಾಲೇಸ್ ಒಳಗಡೆ ಇದೆ ಫ್ರೆಂಡ್ಸ್, ನೋಡಿ ನೀವು. ಫಸ್ಟ್ ಆನೆ ಬಂದ್ಬಿಟ್ಟು ಸುಗ್ರೀವ, ಸೆಕೆಂಡ್ ಗೊತ್ತಿಲ್ಲ ಸೆಕೆಂಡ್ ಗೊತ್ತಿಲ್ಲ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ ಕಡೆ ಧನಂಜಯ, ಆ ಕಡೆ ಶ್ರೀ- ಶ್ರೀಕಂಠ, ಆ ಕಡೆ ಭೀಮ ಲಾಸ್ಟಲ್ಲಿದೆ. ಹೆಣ್ಣಾನೆಗಳು ಇದೆ ಆ ಕಡೆ ಎರಡು. ಇವಾಗ ನಾವು ಫ್ಲವರ್ ಶೋ ಅಲ್ಲಿ ಇದ್ದೀವಿ, ಬನ್ನಿ ಹೋಗೋಣ ಒಳಗಡೆ. ಚೆನ್ನಾಗಿ ಮಾಡಿದ್ದಾರೆ ಅನ್ಸುತ್ತೆ ಫ್ಲವರ್ ಶೋ. ಫಸ್ಟ್ನೇದು ಗಾಂಧೀಜಿ ಇದ್ರದ್ದು ಸ್ವತಂತ್ರ ಹೋರಾಟಗಾರರದು.
ಮೊಬೈಲ್ ತಗೊಳ್ಳೋದ.
ಇದು ಬಂದ್ಬಿಟ್ಟು ಆಪರೇಷನ್ ಸಿಂಧೂರ್ ಅಂತ ನೋಡ್ಬೋದು ನೀವು. ಆಪರೇಷನ್ ಸಿಂಧೂರ್ ಅಂತ ಆ ಕಡೆ ಇದೆ. ಮಿಲಿಟ್ರಿ, ಏರ್ ಫೋರ್ಸ್ ಎಲ್ಲ ಇದೆ ಇಲ್ಲಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.